ಒಬ್ಬ ಮನುಷ್ಯ ಕಾಯಕವೇ ಕೈಲಾಸ ಮಾಡಿಕೊಂಡ, ಅವನಿಗೆ ಅರವತ್ತೇಳು ವರ್ಷ, ಅವನ ಐದುನೂರು ಕೋಟಿ ಟರ್ನ್ ಓವರ್ ಮಾಡಂತ ಮನುಷ್ಯ. ಆದರೆ ಯಾವುದೇ ಕಾರಣದಿಂದ ಅವನು ಪಾತಾಳಕ್ಕೆ ಬಿದ್ದಾಗ ಮಗ ಹೇಳ್ದಂತೆ, ಅಪ್ಪ ನೀನ್ ಸುಸೈಡ್ ಮಾಡ್ಕೊಂಬಿಡು, ನಾನು ಮುನ್ನೂರ ಎಂಬತ್ತು ಕೋಟಿ ಇನ್ಶೂರೆನ್ಸ್ ಬರುತ್ತೆ ನಿನ್ ಮೇಲೆ ಅಂತ. ಅಂದ್ರೆ ಇಲ್ಲಿ ಕಲಿಯುಗದಲ್ಲಿ ಆ ಮನುಷ್ಯ ತಪ್ಪು ಎಲ್ಲಿ ಹಿಡಿಯುವುದ ಅಂದ್ರೆ ಕಾಯಕವ ಕೈಲಾಸ ಅನ್ಕೊಂಡ, ಅದರ ಜೊತೆಗೆ ಸಂಸ್ಕಾರವನ್ನು ಮರೆತು ಬಿಟ್ಟ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. Basavaraj Yaligar ಅವರು ವೃತ್ತಿಯ ಬದುಕಿನಲ್ಲಿ ಪೊಲೀಸ್ ಅಧಿಕಾರಿಯಾಗಿದ್ದರೂ ಸಹ ಅವರನ್ನು ಸಾಹಿತ್ಯ ಕ್ಷೇತ್ರ ಕೈಬೀಸಿ ಕರೆಯಿತು. ಅದರ ಪ್ರತಿಫಲವೇ ಇವತ್ತು ನನ್ನೊಳಗಿನ ನಾನು ನೀನೇ ಗ್ರಂಥ. ನಾನು ಇದನ್ನ ಪುಸ್ತಕ ಅಂತ ಹೇಳುವ ಬದಲು ಒಂದು ಗ್ರಂಥ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಯಾಕಂದ್ರೆ ಯಾವುದೇ ಒಂದು ಧರ್ಮದ ಆಧಾರಿತ ಗ್ರಂಥಗಳನ್ನ ಬರೀಬೇಕಾದ್ರೆ ಆ ಮನುಷ್ಯ ಏನೋ ಮುನ್ ಪುನರ್ಜನ್ಮದ ಫಲದಿಂದನೇ ಅಂತ ಹೇಳ್ಬೋದು, ಅಥವಾ ಹಿಂದಿನ ಜನ್ಮದ ಪುಣ್ಯದ ಕಾರ್ಯಗಳಿಂದನೇ ಇಂಥ ಗ್ರಂಥಗಳು ಬರಲಿಕ್ಕೆ ಸಾಧ್ಯ ಅಂತ ಹೇಳ್ಬೋದು. ಪೂಜ್ಯ ಗುರು ಬಸವಣ್ಣನವರು, ಜಗದ್ಗುರು ಶಂಕರಾಚಾರ್ಯರು, ಜಗದ್ಗುರು ರೇಣುಕಾಚಾರ್ಯರು, ಕಲಿಯುಗದ ಬುದ್ಧ ಪೂಜ್ಯ ಶ್ರೀ ಸಿದ್ದೇಶ್ವರ ಶ್ರೀಗಳು ಮತ್ತು ಅನೇಕ ಧರ್ಮಗುರುಗಳು ಸಹ ಹೇಳಿದ್ದು ಇಷ್ಟೇ, ನಾವು ಫಸ್ಟ್ ಮನುಷ್ಯರು, ಮನುಷ್ಯರಲ್ಲಿ ಇರೋಂಥದ್ದು ಎರಡೇ ಜಾತಿ, ಒಂದು ಗಂಡು ಮತ್ತು ಹೆಣ್ಣು. ನಾವು ದೇಶ ಮತ್ತು ಸಮಾಜಕ್ಕೆ ಹೇಗೆ ಶ್ರಮಿಸ್ತೀವಿ ಅನ್ನೋದನ್ನ ಬಹಳ ಇಂಪಾರ್ಟೆಂಟ್ ಆಗುತ್ತೆ ಇಲ್ಲಿ. ನಮ್ಮ ಸನಾತನ ಧರ್ಮ ಎಲ್ಲರಿಗೂ ಹೇಳ್ಕೊಡೋದು ಇಷ್ಟೇ, ಯಾರನ್ನೂ ಅಗೌರವಿಸೋದು ಅಥವಾ ಯಾರನ್ನೂ ಕೀಳಾಗಿ ಕಾಣುವಂಥದನ್ನ ಯಾವತ್ತೂ ಸನಾತನ ಧರ್ಮ ಅದನ್ನ ಒಪ್ಕೊಂಡಿಲ್ಲ. ಸನಾತನ ಧರ್ಮದ ಪ್ರಕಾರ ನಾವು ಪ್ರತಿಯೊಬ್ಬ ಜೀವಿಸಿಯೂ ಪ್ರತಿಯೊಬ್ಬ ಮನುಷ್ಯನಿಗೂ ನಾವು ಗೌರವವನ್ನು ಕೊಡಬೇಕಾಗುತ್ತೆ. ಈಗ ಒಬ್ಬ ಕಸ ಬಳಿಯುವ ಮನುಷ್ಯ ಇದ್ದ ಅಂದ್ರೆ ಅದು ಆತನ ಯೋಗ, ಕಾಯಕ. ಆದರೆ ಗೌರವ ಮಾತ್ರ ಒಬ್ಬ ಮನುಷ್ಯನಾಗಿ ನಾವು ಕೊಡಬೇಕಾಗತ್ತೆ. ಅದೇ ಸನಾತನ ಧರ್ಮ. ನಾವು ಕಲಿಯುಗದಲ್ಲಿ ಕಾಯಕವೇ ಕೈಲಾಸ ಅಂತ ಅನ್ಕೊಂಡ್ರೆ ಮಾತ್ರ ಸಾಧ್ಯ ಇಲ್ಲ. ಯಾಕಂದ್ರೆ ಕಲಿಯುಗದಲ್ಲಿ ಎಲ್ಲಾರ್ಗೂ ಇವತ್ತು ಕಾರ್ಗಳಿದಾವೆ, ಮನೆಗಳಿದಾವೆ, ದುಡ್ಡಿದೆ. ಬಟ್ ಕಲಿಯುಗದಲ್ಲಿ ಏನಂದ್ರೆ ನೆಮ್ಮದಿಯ ಬದುಕು, ಆರೋಗ್ಯ ಬದುಕು ಕಡಿಮೆ ಆಗ್ತಾ ಇದೆ.
ಹಾಗಾಗಿ ನಾವು ಕಲಿಯುಗದಲ್ಲಿ ಏನಂದ್ರೆ ಕಾಯಕವೇ ಕೈಲಾಸದ ಜೊತೆಗೆ ನಾವು ಮಕ್ಕಳನ್ನ ಸಂಸ್ಕಾರದಿಂದ ಬೆಳೆಸಿ ನಾವು ಧರ್ಮದ ಮಾರ್ಗದಲ್ಲಿ ನಡೆದಾಗ ಮಾತ್ರ ನೆಮ್ಮದಿ ಬದುಕು ಮತ್ತು ಸಾರ್ಥಕತೆ ಬದುಕು ಆಗ್ಲಿಕ್ಕೆ ಸಾಧ್ಯ ಅಂತ ಹೇಳ್ಬೋದು. ಒಂದು ಉದಾಹರಣೆ ನಿಮಗೆ ಹೇಳಲಿಕ್ಕೆ ಇಷ್ಟಪಡ್ತೇನೆ. ನಾನು ಆರು ಮತ್ತು ಏಳು ಚೆನ್ನೈಯಲ್ಲಿದ್ದೆ ಒಂದು ಯಾವುದೋ ಒಂದು ಆಧ್ಯಾತ್ಮಿಕ ವಿಷಯದ ಮೇಲೆ. ಒಬ್ಬ ಮನುಷ್ಯ ಕಾಯಕವೇ ಕೈಲಾಸ ಮಾಡ್ಕೊಂಡ, ಅವನಿಗೆ ಅರವತ್ತೇಳು ವರ್ಷ, ಅವನ ಐದು ನೂರು ಕೋಟಿ ಟರ್ನ್ ಓವರ್ ಮಾಡಂತ ಮನುಷ್ಯ. ಆದರೆ ಯಾವುದೇ ಕಾರಣದಿಂದ ಅವನು ಪಾತಾಳಕ್ಕೆ ಬಿದ್ದಾಗ ಮಗ ಹೇಳ್ದಂತೆ, ಅಪ್ಪ ನೀನ್ ಸುಸೈಡ್ ಮಾಡ್ಕೊಂಬಿಡು, ನಾನು ಮುನ್ನೂರ ಎಂಬತ್ತು ಕೋಟಿ ಇನ್ಶೂರೆನ್ಸ್ ಬರುತ್ತೆ ನಿನ್ ಮೇಲೆ ಅಂತ. ಅಂದ್ರೆ ಇಲ್ಲಿ ಕಲಿಯುಗದಲ್ಲಿ ಆ ಮನುಷ್ಯ ತಪ್ಪು ಎಲ್ಲಿ ಹಿಡಿಯುವುದ ಅಂದ್ರೆ ಕಾಯಕವ ಕೈಲಾಸ ಅನ್ಕೊಂಡ, ಅದರ ಜೊತೆಗೆ ಸಂಸ್ಕಾರವನ್ನು ಮರೆತು ಬಿಟ್ಟ. ಮಕ್ಕಳಿಗೆ ಸಂಸ್ಕಾರ ಕೊಟ್ಟಿದ್ರೆ ಇವತ್ತು ಆ ಮಗನ ಯೋಚನೆ ಆ ಮಟ್ಟಕ್ಕೆ ಹೋಗ್ಲಿಕ್ಕೆ ಸಾಧ್ಯ ಇಲ್ಲ. ಯಾಕಂದ್ರೆ ಒಂದು ಗಿಡವನ್ನು ನೀವು ಸಾಕಿ ನಾಳೆ ಆ ಗಿಡನೇ ನಿಮ್ಗೆ ಒಂದು ಎಮ್ಮರ ಆದ್ರೆ ಅದು ತುಂಬಾ ಕಷ್ಟ ಆಗತ್ತೆ. ಹಾಗಾಗಿ ಕಲಿಯುಗದಾಗ ಏನಂದ್ರೆ ನಾವು ಕಾಯಕವೇ ಕೈಲಾಸದ ಜೊತೆಗೆ ನಾವು ನೆಮ್ಮದಿ ಬದುಕು ಮತ್ತು ಆರೋಗ್ಯ ಬದುಕು ಆಶೀರ್ವದಿಸುವಂತ ಸಂಸ್ಕಾರ ಮತ್ತು ಧರ್ಮವನ್ನು ಅಳವಡಿಸ್ಕೊಳ್ಬೇಕಾಗತ್ತೆ. ಈಗ ಇದು ವಿಷಯ ಕಾರ್ಯಕ್ರಮದಲ್ಲಿ ಹೇಳಲಾರದಂಥದ್ದು, ಬಟ್ ಆದ್ರೂ ಹೇಳ್ತೀನಿ. ಯಾಕಂದ್ರೆ Professor Doctor Gil from B N, Gil Ben from U S, he has arrived. Due to that, just I want to mention, India is the richest country in the universe. We were the rich, but unfortunately, due to some reasons, we were financially poor, but our knowledge is rich. One example I'll tell you. During November fifth, I got a call from U S, from the people who follow the path of Sanatana Dharma of India. They are basically from U S citizens, and he is a close friend of Trump also. He has seeked what's the Hindu Dharma or what the Dharma of India says about the, because we always says that India is purely, whatever the Dharma is on purely science base. It's nowhere like, uh, air we are going to talk. At the time he's asked what the solar system is saying about U S prediction of the elections. November fifth, even that prediction was with the Trump also. The prediction was clear of two hundred ninety-five to three hundred thirty seats with fifty percent of the vote share.
And exactly got fifty point one, and he got three hundred thirty seats. Meaning that whatever the solar system has done, it's purely based on the science, what our ancestors has done research on Dharma. And if you take Parkinson, Parkinson, actually as per your English medicine, there is no medicine. But as per our Dharma, there are. So due to that, even a lot of people from the U S has been cured. And few people from U S, when they have gone through Ragam's book, they called me. They said that they have seen the children change the mind. Meaning that, so it's whatever the Hindu or any Sanatana Dharma of Bharat is purely based on science. So ನಾನು ವಾಸ್ತವ್ಯ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಈಗ ನಮ್ಮ ಮಕ್ಕಳಿಗೆ ಜನರೇಷನ್ ಅಲ್ಲಿ ಪ್ರಾಬ್ಲಮ್ ಏನಂದ್ರೆ, ರಾಮಾಯಣ ಮಹಾಭಾರತ ಅಂದ ತಕ್ಷಣ ಕತೆ ಅಂತ ಹೇಳ್ತಾರೆ. ನಾನು ಅದಕ್ಕೆ ನಾಲ್ಕೇ ಉತ್ತರ, ಯಾಕಂದ್ರೆ ಟೈಮ್ ಅಭಾವದಿಂದ ನಾಲ್ಕೇ ಉತ್ತರ ಕೊಡ್ಲಿಕ್ಕೆ ಇಷ್ಟಪಡ್ತೇನೆ. ರಾಹು ಕಾಲದಲ್ಲಿ ಏನು ಮಾಡಬೇಡಿ ಅಂತ ನಮ್ಮ ಸನಾತನ ಧರ್ಮದಲ್ಲಿದೆ. ನಮ್ಮ ಜ್ಯೋತಿಷ್ಯ ಶಾಸ್ತ್ರ ಇರ್ಬೋದು, ಯಾವುದೇ ಇರ್ಬೋದು, ರಾಹು ಕಾಲದಲ್ಲಿ ತಾಳಿ ಆಯ್ತು ಯಾವುದೇ ಆಯ್ತು ಮಾಡಬಾರ್ದಂತಿದೆ. ನಮ್ಮ ಈಗಿನ ಜನರೇಷನ್ ಅದು ನಗ್ಬೋದು. ನೀವು ರಾಹು ಕಾ ರಾಹು ಅಂದ್ರೆ ಶಾಸ್ತ್ರದಲ್ಲಿ it reflects number four. ನೀವು ಬೇಕಾದ್ರೆ ಈಗ ಗೂಗಲ್ ಅಲ್ಲಿ ಸರ್ಚ್ ಮಾಡ್ಬೋದು, ನಿಮ್ಮ ಎದುರಿಗೆ ಇನ್ಫಾರ್ಮೇಶನ್ ಸಿಗುತ್ತೆ. ಯಾವುದೇ eastern countries, especially East Asian countries, ಈಗ ಚೈನಾ ತಗೋಬಹುದು, ತೈವಾನ್ ತಗೊಳ್ಬೋದು, ಅಥವಾ ಜಪಾನ್ ತಗೋಬಹುದು, ಕೊರಿಯಾ ತಗೊಳ್ಬೋದು. ಸರ್ಚ್ ಮಾಡಿ, ನಿಮಗೆ ಅಲ್ಲಿ ಯಾವುದೇ ಹಾಸ್ಪಿಟ್ಲಿಗೆ ಹೋಗಿ, ಯಾವುದೇ ಹೋಟ್ಲಿಗೆ ಹೋಗಿ ಫೋರ್ ಫ್ಲೋರ್ ನಂಬರ್ ಅನ್ನೋದೇ ಇರೋದಿಲ್ಲ. ಫ್ಲೋ ಫ್ಲೋರ್ ನಂಬರ್ ಫೋರ್ ಅನ್ನೋದೇ ಇರೋದಿಲ್ಲ, ರೂಮ್ ನಂಬರ್ ಫೋರ್ ಅನ್ನೋದೇ ಇರೋದಿಲ್ಲ. ಬೇಕಾದ್ರೆ ನೀವೀಗ ಈಗ ಸರ್ಚ್ ಮಾಡಿ ನೋಡಿ. ಹೀಗಾಗಿ ಯಾವತ್ತು ಸೊ ನಮ್ಮ ಧರ್ಮದೇನಿದೆಯಲ್ಲ, ಯಾವುದೇ ಒಂದು ಮಾಡಿದರೂ ಅದು ಒಂದು ವಿಜ್ಞಾನವನ್ನು ಇಟ್ಕೊಂಡೇ ಮಾಡಿದ್ದಾರೆ. ಈಗ ಪಾರ್ಕಿನ್ಸನ್ ಪೇಷಂಟ್ಸ್ ನಮ್ಮ ಇಂಡಿಯಾದಾಗ ಕಡಿಮೆ. ಕಾರಣ ಏನಂದ್ರೆ, ನಾವು ನೋಯಿಂಗ್ಲಿ ಆರ್ ಅನ್ನೋಯಿಂಗ್ಲಿ ಓಂ ಅಂತ ಚಾಂಟ್ ಮಾಡ್ತೇವೆ ಅಥವಾ ಓಂ ಅಂತ ಕೇಳ್ತೇವೆ. ನೀವು ಬೇಕಾದ್ರೆ ದುಬೈಗೆ ಹೋದಾಗ, ಯಾಕಂದ್ರೆ ದುಬೈ ಮತ್ತು ಕತಾರ್ ತುಂಬಾ ಪೇಷಂಟ್ಸ್ ಇತ್ತು, ದುಬೈಗೆ ಹೋದಾಗ ಟೂ ತೌಸಂಡ್ ಸೆವೆಂಟಿಗೇನು ಫ್ಯೂಚರ್ ಆಫ್ ಮ್ಯೂಸಿಯಂ ಇಟ್ಟಿದಾರೋ ಅಲ್ಲಿ ನಿಮಗೆ ಓಂಕಾರ ಚಾಂಟ್ ಮಾಡಿಸ್ತಾರೆ. And they clearly says it's a nervous system. ಬೇಕಾದ್ರೆ ಯಾರಾದ್ರೂ ಡಾಕ್ಟರ್, ಓ ನಮ್ಮ ಡಾಕ್ಟರ್ ರಾಥೋಡ್ ನೀವು ಬೇಕಾದ್ರೆ ಚೆಕ್ ಮಾಡ್ಬೋದು. ಯಾರಾದ್ರೂ ಒಬ್ಬ ಮನುಷ್ಯನ ನಲವತ್ತೆಂಟು ದಿನ ಚಾಂಟ್ ಮಾಡಿಸಿ ಬೇಕಾದ್ರೆ ಚೆಕ್ ಮಾಡಿ ನೋಡಿ. ಈ ಸಮುದ್ರ ಮಂಥನ ಆಗಿದೆ ಅನ್ನೋದಕ್ಕೆ ನಿಮಗೆ ಡೌಟ್ ಇದ್ರೆ ಥೈಲ್ಯಾಂಡ್ ಏರ್ಪೋರ್ಟ್ ಅಲ್ಲಿ ಹೋಗಿ ನೋಡಿ, ಸಮುದ್ರ ಮಂಥನದ್ದು ಎಲ್ಲದೂ ಡಿಸ್ಪ್ಲೇ ಮಾಡಿದ್ದಾರೆ. ರಾಮಾಯಣ ಮಹಾಭಾರತ ಕತಾರ್ ಅನ್ನೋದು ಕಂಟ್ರಿ ಮುಸ್ಲಿಮ್ಸ್ ಅನ್ನೋದನ್ನು ಬಿಟ್ರೆ ಯಾವುದನ್ನೂ ಎಕ್ಸೆಪ್ಟ್ ಮಾಡಲ್ಲ. ಬಟ್ ನವೆಂಬರ್ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರು ರಾಮಾಯಣ ಮಹಾಭಾರತ ಅಲ್ಲಿ ಜನಗಳು ಅರಬಿಕ್ಕಿಗೆ ಕನ್ವರ್ಟ್ ಮಾಡಿ ಮಕ್ಕಳಿಗೆ ಓದಿಸ್ತಾ ಇದ್ದಾರೆ. ನಾವಿಲ್ಲಿ ಅದನ್ನ ಆ ಕೆಲಸನ ಮಾಡ್ತಾ ಇಲ್ಲ ಇಲ್ಲಿ. ಹಾಗಾಗಿ ನಾವು ಮಕ್ಕಳಿಗೆ ಏನಂದ್ರೆ ಸಂಸ್ಕಾರವನ್ನು ಕೊಟ್ಟು ಧರ್ಮ ಗ್ರಂಥಗಳಾದ ಸೊ ಧರ್ಮ ಗ್ರಂಥಗಳನ್ನ ಓದಿಸ್ಬೇಕು. ಇತ್ತೀಚೆಗೆ ಧರ್ಮ ಗ್ರಂಥಗಳ ರಿಲೀಸ್ ಆದಂತ ನಾನು ನನ್ನೊಳಗಿನ ನೀನೆ, ಡಾಕ್ಟರ್ ಇವರು ಎಲ್ಗಾರ್ ಅವರು, ಡಾಕ್ಟರ್ ರಾಗಮ್ ಅವರು ಬರೆದಂತ ಯೋಗಸ್ಥ ನಾಲ್ಕು ಲ್ಯಾಂಗ್ವೇಜ್ ಅಲ್ಲಿ ರಿಲೀಸ್ ಆಗಿದೆ. ಡಾಕ್ಟರ್ ದೇವಿಕಾ ಅವರು ಬರೆದಂತ ವೀರಶೈವ ಶತಕ, ಅನೇಕ ಗ್ರಂಥಗಳು ಇದಾವೆ. ಈ ಈ ಗ್ರಂಥಗಳನ್ನ ನೀವು ಮಕ್ಕಳಿಗೆ ಓದಿಸಿದಾಗ ಸಂಸ್ಕಾರ ಕಲಿತಾರ. ತಂದೆ ಅನ್ನೋದೇನು, ತಾಯಿ ಅನ್ನೋದೇನು ಅನ್ನೋದನ್ನ ಅವರಿಗೆ ಪೂರ್ಣವಾಗಿ ಅರ್ಥ ಆಗುತ್ತೆ. ಹಾಗಾಗಿ ಎಲ್ಲರಲ್ಲೂ ನಾನು ವಿನಂತಿ ಮಾಡ್ಕೊಳ್ಳೋದಿಷ್ಟೇ, ಈಗಿನ ಕಲಿಯುಗದಲ್ಲಿ ಯಾರು ನೆಮ್ಮದಿ ಬದುಕು ಆರೋಗ್ಯ ಬದುಕಿದ್ದಾರೆ ಅವರೇ ಶ್ರೀಮಂತರು. ಆ ಆರೋಗ್ಯ ಬದುಕು ನೆಮ್ಮದಿ ಬದುಕು ಬರಬೇಕಂದ್ರೆ ನಾವು ಧರ್ಮವನ್ನು ಅಳವಡಿಸ್ಕೊಳ್ಬೇಕು ಅಳವಡಿಸ್ಕೊಳ್ಬೇಕು. ಯಲಗಾರವರು ನನ್ನ ಶಿಷ್ಯ ಅಂತ ಹೇಳ್ತಾ ಇಲ್ಲ, ಅವರು ಒಂದು ಪುಣ್ಯ ಮಾಡಿದ್ರಿಂದಾನೇ ಇಂಥ ಗ್ರಂಥ ಬರ್ಲಿಕ್ಕೆ ಮಾತ್ರ ಸಾಧ್ಯ ಅಂತ ಹೇಳ್ಬೋದು. ಕೊನೆಯದಾಗಿ ನಾನು ಯಲಗಾರವ್ರಿಗೆ ಅಭಿನಂದನೆಗಳನ್ನು ತಿಳಿಸುತ್ತಾ, ಈ ನನ್ನೊಳಗಿನ ನಾನು ನೀನೆ ಅಂತ ಹೇಗ್ ಬಂತು ಅವ್ರಿಗೆ ಗೊತ್ತಿಲ್ಲ. ನನ್ನೊಳಗಿನ ನಾನು ನೀನೆ ಅಂದ್ರೆ ಆತ್ಮಸಾಕ್ಷಿ. ಇಲ್ಲಿ ಇರೋರಲ್ಲಿ ನನ್ನ ಲೆಕ್ಕದ ಪ್ರಕಾರ ಒಂದು ಐದು ಜನ ಸಹ ನಾವು ಆತ್ಮಸಾಕ್ಷಿಯಿಂದ ನಡ್ಕೊಳ್ತಾ ಇಲ್ಲ ಅಂತ ಹೇಳ್ಬೋದು. ಯಾಕಂದ್ರೆ ಕಲಿಯುಗ ಇರೋದ್ರಿಂದ ನಮ್ಮ ಮೈಂಡ್ ಬಹಳ ಫಾಸ್ಟ್ ಆಗಿ ಓಡ್ತಾ ಇದೆ. ಆತ್ಮಸಾಕ್ಷಿ ಯಾವಾಗ ವಿರುದ್ಧವಾಗಿ ಹೋಗ್ತೀವೋ ಅಲ್ಲಿ ನಮಗೆ ನಮ್ಮತನ ಅನ್ನೋದನ್ನ ಕಳ್ಕೊಳ್ತೇವೆ. ನಾವು ನಮ್ಮ ಆತ್ ಎಷ್ಟೋ ಸರಿ ನಾವು ಕೆಟ್ಟ ಕೆಲಸಗಳು ಮಾಡ್ಬೇಕಾದಾಗ, ಅಧರ್ಮ ಕೆಲಸಗಳು ಮಾಡ್ಬೇಕಾದ್ರೆ ನಮ್ಮ ಆತ್ಮಸಾಕ್ಷಿ ಹೇಳ್ತಾ ಇರುತ್ತೆ, ಇದು ನಿನ್ನದಲ್ಲ ಅಂತ. ಆದರೂ ನಾವು ಅದನ್ನ ಮೀರಿ ಹೋದಾಗ ಮಾತ್ರ ನಮ್ಮ ಅನಾರೋಗ್ಯಗಳು ಅಲ್ಲಿಗೆ ತಗೊಳ್ತವಂತ ಹೇಳ್ಬೋದು. ಹಾಗಾಗಿ ನಾನು ಎಲ್ಲರಲ್ಲಿ ವಿನಂತಿ ಮಾಡಿಕೊಳ್ಳೋದಿಷ್ಟೇ, ಎಲ್ಲರೂ ತಂದೆ ತಾಯಿಗಳಿಗೆ ನಮಸ್ಕಾರ ಮಾಡೋದನ್ನು ಕಲೀರಿ, ಗುರುಗಳನ್ನ ನಂಬಿ, ದೇವರನ್ನೂ ನಂಬಿ. ಎಲ್ಲದರಲ್ಲೂ ದೇವರಿದ್ದಾನೆ. ಕಾಯಕವ ಕೈಲಾಸ, ನಮ್ಮ ನಾವು ಮಾಡುವಂತ ಕೆಲಸದಲ್ಲಿ ದೇವರಿದ್ದಾನೆ. ನಾವು ಅಲ್ಲಿ ಎಷ್ಟು ಮಟ್ಟಿಗೆ ನಮ್ಮ ಎಫರ್ಟ್ಸ್ ಅನ್ನು ಕೊಡ್ತೇವೆ, ನಾವು ಎಷ್ಟು ಜನಸೇವೆ ಮಾಡ್ತೇವೆ ಅನ್ನೋದನ್ನ ನಾವು ನೋಡ್ಕೊಳ್ಬೇಕಾಗತ್ತೆ. ಕೊನೆಯದಾಗಿ, ಧರ್ಮ ಮತ್ತು ರಾಜಕೀಯ ಯಾವುದೂ ಸಂಬಂಧ ಇಲ್ಲ. ನಾನು ಕ್ಲಿಯರ್ ಮಾಡ್ತಾ ಇದ್ದೀನಿ, ಧರ್ಮ ಮತ್ತು ರಾಜಕೀಯಕ್ಕೂ ಯಾವುದೂ ಸಂಬಂಧ ಇಲ್ಲ. ಒಬ್ಬ ಮನುಷ್ಯ ಧರ್ಮವನ್ನು ಅಳವಡಿಸ್ಕೊಂಡು ದೇಶವನ್ನು ಆಳಿದರೆ ಹೇಗಿರುತ್ತೆ ಅನ್ನೋದಕ್ಕೆ ಇತ್ತೀಚಿನ ದಿನಗಳಲ್ಲಿ ಮಾನ್ಯ ಶ್ರೀ ನರೇಂದ್ರ ಮೋದಿಯವರು ಒಬ್ಬ ರಾಕ್ಷಸರನ್ನ ಸಂಹರಿಸುತ್ತಾ, ದೇಶ ರಕ್ಷಣೆ ಮಾಡುತ್ತಾ, ಅಭಿವೃದ್ಧಿ ಕಡೆಗೆ ತಗೊಳ್ತಾ, ಜನಗಳನ್ನು ರಕ್ಷಣೆ ಮಾಡುತ್ತಾ ಹದಿನೆಂಟರಿಂದ ಹತ್ತೊಂಬತ್ತು ತಾಸು ಅವ್ರು ಕಷ್ಟ ಬೀಳ್ತಾ ಇದ್ದಾರೆ. ನಾವು ನಮ್ಮ ಕೊಡುಗೆ ದೇಶಕ್ಕೆ ಏನು ಅನ್ನೋದನ್ನ ಪ್ರಶ್ನೆ ಮಾಡ್ಬೇಕಾಗತ್ತೆ. ಬರೇ ನಾವು, ಯಾಕಂದ್ರೆ ಬಸವಣ್ಣನವರಿಂದ ಹಿಡ್ಕೊಂಡು ಎಲ್ಲಾ ಗುರುಗಳು ಹೇಳಿದ್ದು ಇಷ್ಟೇ, ದೇಶ ಇದ್ರೆ ಮಾತ್ರ ಧರ್ಮ, ದೇಶ ಇಲ್ಲ ಅಂದ್ರೆ ಧರ್ಮ ಇಲ್ಲ. ದೇಶಕ್ಕಾಗಿ ನಾವು ಹೋರಾಡಬೇಕಾಗತ್ತೆ, ದೇಶಕ್ಕಾಗಿ ನಾವು ಶ್ರಮ ಪಡ್ಬೇಕಾಗತ್ತೆ.
ನಾವು ಭಾರತದಲ್ಲಿ ಹುಟ್ಟಿರೋ ಹುಟ್ಟಿರೋದೇ ಒಂದು ದೊಡ್ಡ ಪುಣ್ಯ ಅಂತ ಹೇಳಿದ್ರು ತಪ್ಪಾಗ್ಲಿಕ್ಕಿಲ್ಲ ಅಂತ ಹೇಳ್ತಾ ನನ್ನ ಎರಡು ಮಾತುಗಳನ್ನ ಮುಗಿಸ್ತಾ ಇದ್ದೇನೆ. ಧನ್ಯವಾದಗಳು.